ಬಾರಿಸು Kannada ಡಿಂಡಿಮವ, ದೂರದರ್ಶನ Chandana. ಇದು Kannada ವಾಹಿನಿ.
ನಮಸ್ಕಾರ ವೀಕ್ಷಕರೇ, Chandana ವಾಹಿನಿಯ ವಿಶೇಷ ಕಾನೂನು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಾನು ಸುಧಾ ಗೌಡ. ವೀಕ್ಷಕರೇ, ಜುಲೈ 1 ಬಹಳ ಮಹತ್ವದ ದಿನ. ಯಾಕೆ ಅಂತಂದ್ರೆ ನಮ್ಮ ದೇಶದ ಒಂದಷ್ಟು ಕಾನೂನುಗಳು ಹೊಸ ಬದಲಾವಣೆಯೊಂದಿಗೆ ನಿಮ್ಮ ಮುಂದೆ ಬರ್ತಾ ಇರುವಂಥದ್ದು. ಹಾಗಾಗಿ ಅದರ ಕುರಿತಾಗಿ ನಿಮ್ಮೆಲ್ಲರಿಗೂ ಒಂದಷ್ಟು ಅರಿವನ್ನು ಮೂಡಿಸುವಂತಹ ಕಾರ್ಯಕ್ರಮ. ಇವತ್ತಿನ ವಿಚಾರ ಪ್ರಮುಖವಾಗಿ ಹೊಸ ಅಪರಾಧದ ಕುರಿತಾದಂತಹ ಒಂದು ಕಾನೂನುಗಳ ಚರ್ಚೆಯಲ್ಲಿ ಮೊದಲನೇದಾಗಿ ಭಾರತೀಯ ನ್ಯಾಯ ಸಂಹಿತೆ. ಈ ಒಂದು ಸೆಕ್ಷನ್ ಏನಿದೆ ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಏನೆಲ್ಲ ಬದಲಾವಣೆಗಳಾಗಿದ್ದಾವೆ, ಜೊತೆಗೆ ಏನೆಲ್ಲ ತಿದ್ದುಪಡಿಗಳನ್ನ ಮಾಡಲಾಗಿದೆ, ಹೊಸದೊಂದಷ್ಟು ಅಪರಾಧಗಳನ್ನ ಇದರಲ್ಲಿ ಸೇರ್ಪಡೆ ಮಾಡಲಾಗಿದೆ, ಜೊತೆಗೆ ಒಂದಷ್ಟು ಅಪರಾಧಗಳನ್ನ ಇದು ಅಪರಾಧ ಅಲ್ಲ ಅಂತ ಹೇಳಿ ಅದನ್ನ ತಿದ್ದುಪಡಿ ಕೂಡ ಮಾಡಲಾಗಿದೆ. ಇವೆಲ್ಲವನ್ನ ನಾವು ತಿಳ್ಕೊಳ್ಳುವಂಥದ್ದು ಬಹಳ ಇಂಪಾರ್ಟೆಂಟ್. ಹೀಗಾಗಿ ಇದರ ಕುರಿತಾಗಿ ಒಂದಷ್ಟು ವಿಚಾರಗಳನ್ನ ನಿಮ್ಮೆಲ್ಲರಿಗೂ ತಿಳಿಸ್ಕೊಡೋದಕ್ಕೆ ನಮ್ಮ ಕಾರ್ಯಕ್ರಮದಲ್ಲಿ ಅತಿಥಿಗಳಿದ್ದಾರೆ. ಇವರು ಸುಬ್ರಹ್ಮಣ್ಯ ಗೌಡಪ್ಪನವರ್, ಪ್ರಾಧ್ಯಾಪಕರು, ಕೆಎಲ್ಇ ಸಂಸ್ಥೆಯ ಕಾನೂನು ಮಹಾವಿದ್ಯಾಲಯ, ಬೆಂಗಳೂರು. ಇವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಬನ್ನಿ ಅವರ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಪ್ರೀತಿ ಸ್ವಾಗತ. ಸರ್, ಮೊದಲಿಗೆ ಜುಲೈ 1ನೇ ತಾರೀಕು ಬಹಳ ಮಹತ್ವದ ದಿನ ಅಂತ ಹೇಳಿ ಖಂಡಿತವಾಗ್ಲೂ ನಾವು ಹೇಳ್ಬೋದು. ಯಾಕಂದ್ರೆ ಕಾನೂನಿನಲ್ಲಿ ಒಂದಷ್ಟು ಬದಲಾವಣೆಗಳು ಬೇಕು ಅಂತ ಹೇಳಿ ಸಹಜವಾಗಿ ನಮಗೆ ಪ್ರತಿದಿನ ಅನಿಸ್ತಾನೆ ಇರುತ್ತೆ. ಒಂದೊಂದು ಘಟನೆಗಳನ್ನ ನೋಡಿದಾಗ್ಲೂ ಕೂಡ ಯಾಕೆ ಈ ಕಾನೂನು ಈ ರೀತಿಯಾಗಿ ಬದಲಾಗಬಾರದು ಅನ್ನುವಂಥ ಕೂಗು ಪದೇ ಪದೇ ಕೇಳಿ ಬರ್ತಾ ಇರುತ್ತೆ. ಅದರಲ್ಲೂ ಪ್ರಮುಖವಾಗಿ ಕ್ರಿಮಿನಲ್ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಅಥವಾ ಮಹಿಳೆಯರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಬದಲಾವಣೆಗಳು ಬೇಕಾಗಿರುತ್ತೆ. ಈಗ ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಒಂದಷ್ಟು ಬದಲಾವಣೆಗಳಾಗಿದ್ದಾವೆ ಅಂತ ಹೇಳಿ ನಾವು ಕೇಳ್ಪಟ್ಟಿದ್ದೀವಿ. ಜುಲೈ 1ರಿಂದ ಅದೆಲ್ಲವೂ ಕೂಡ ಜಾರಿಗೆ ಬರ್ತಿದೆ ಅಂತ ಹೇಳಿ. ಮೊದಲಿಗೆ ಈ ಹೊಸದಾಗಿ ಬರ್ತಿರುವಂತಹ ಕಾನೂನುಗಳು ಯಾಕೆ ಬದಲಾಗಿದ್ದಾವೆ, ಅದರ ಉದ್ದೇಶ ಏನು ಮತ್ತೆ ಅವಶ್ಯಕತೆ ಏನು ಸರ್?
ಈಗ ನಾವಿರುವುದು 21ನೇ ಶತಮಾನದಲ್ಲಿ. ಈ IPC ಅನ್ನೋ ಶಬ್ದವನ್ನು ಮರಿದು ಬಹಳ ಕಷ್ಟ. IPC ಶಬ್ದ ಇಂಡಿಯನ್ ಪಿನಲ್ ಕೋಡ್ ಅಂತಿತ್ತು. ಅದನ್ನು ಡ್ರಾಫ್ಟ್ ಮಾಡಿದ್ದು 1833ರಲ್ಲಿ First Law Commission under the chairmanship of Macaulay. ಅವರು ಆ ಕಾನೂನು ಮಾಡಲಿಕ್ಕೆ 3 ವರ್ಷ ತಗೊಂಡ್ರು. 33ರಿಂದ 37ರಲ್ಲಿ ತಯಾರು ಮಾಡಿ ಅದನ್ನು ಗೌರ್ಮೆಂಟ್ ಕೊಟ್ಟರು. ಸೊ ಗೌರ್ಮೆಂಟ್ ಅದನ್ನು ಇಂಪ್ಲಿಮೆಂಟೇಷನ್ ಮಾಡಿದ್ದು 1860ರಲ್ಲಿ. ಸೊ ಆಲ್ಮೋಸ್ಟ್ ಆಲ್ ಆ ಕಾನೂನಿಗೆ ಇರೋದು ಇತಿಹಾಸ 190 ವರ್ಷ. ಸೊ ಈ 190 ವರ್ಷ ಪೀರಿಯಡಿನಲ್ಲೇ ಸಮಾಜದಲ್ಲಿ ಬಹಳ ಬದಲಾವಣೆ ಆಗಿದೆ, ವ್ಯಾಲ್ಯೂಗಳ ಬದಲಾವಣೆ ಆಗಿದೆ, ಲೈಫ್ ಸ್ಟೈಲ್ಗಳು ಬದಲಾವಣೆ ಆಗಿದೆ. ಸೊ ಮೊದಲಿನ ಸಮಾಜ ಬಹಳ ಸಿಂಪಲ್ ಇತ್ತು, ಈಗಿನ ಸಮಾಜ ಬಹಳ ಕಾಂಪ್ಲೆಕ್ಸ್ ಇದೆ. Trade commerce has developed like anything. ಆಮೇಲೆ ಟೆಕ್ನಾಲಜಿ ಹೆಚ್ಚು ಡೆವಲಪ್ ಆಗಿದೆ, ಆಮೇಲೆ ಮನುಷ್ಯರ ವಿಚಾರಗಳು ಬದಲಾಗಿದ್ದಾವೆ. ಸೊ ಈ ಒಂದು ನಿಟ್ಟಿನಲ್ಲಿ ಈ ಒಂದು ಕಾನೂನು ಮತ್ತು ಮೇಲಾಗಿ ಇದು ಬ್ರಿಟಿಷರು ಮಾಡಿದಂಥ ಕಾನೂನು. ನಾವು ಸ್ವತಂತ್ರ ಬಂದು 70 ವರ್ಷ ಆದಮೇಲೆ ಒಂದು ಕೂಗು ಡಿಮಾಂಡ್ ಇತ್ತು, ನಾವ್ಯಾಕೆ ಬ್ರಿಟಿಷರ ಕಾನೂನಲ್ಲಿ ಹೋಗಬೇಕು, ನಮ್ಮದೇ ಆದಂಥ ಕಾನೂನು ಇರಬೇಕು ಅನ್ನೋ ಒಂದು ಅಭಿಪ್ರಾಯ, ಒಂದು ಡಿಮಾಂಡ್ ಎಲ್ಲ ಕಡೆಯಿಂದ ಬರ್ತಿತ್ತು. ಸೊ ಹಿಂಗಾಗಿ ಈ ಒಂದು ಕಾನೂನು, ಹೊಸ ಕಾನೂನು ಭಾರತೀಯ ನ್ಯಾಯ ಸಂಹಿತೆ, ಇಂಡಿಯನ್ ಪಿನಲ್ ಕೋಡ್ ಬೇರೆ, ನ್ಯಾಯ ಸಂಹಿತೆ ಬೇರೆ. ಪಿನಲ್ ಕೋಡ್ ಅಂತಂದರೆ ತಪ್ಪು ಮಾಡಿದವನು ಶಿಕ್ಷೆ ಮಾಡೋದಕ್ಕೆ ನಾವು ಪಿನಲ್ ಕೋಡ್ ಅಂತೀವಿ, ತಪ್ಪು ಮಾಡಿದವನ ಮೇಲೆ ಶಿಕ್ಷೆ ಕೊಡ್ತೀವಿ. ಬಟ್ ಈಗ ಶಬ್ದ ಯೂಸ್ ಮಾಡಿದಂದರೆ ಭಾರತೀಯ ನ್ಯಾಯ ಸಂಹಿತೆ, ನ್ಯಾಯ ಅಂದರೆ ಜಸ್ಟಿಸ್ ಕೊಡಬೇಕು. ಸೊ ಜಸ್ಟಿಸ್ ಅಂತಂದರೆ not only ಇದು ಅಫೆಂಡರು ಅಥವಾ ಅಪರಾಧ ಮಾಡಿದವಂತ ದೃಷ್ಟಿ ಅಲ್ಲ, ವಿಕ್ಟಿಮ್ ದೃಷ್ಟಿ, ಸರ್ಕಾರದ ದೃಷ್ಟಿ, ಸಮಾಜದ ದೃಷ್ಟಿ ನೋಡಿಕೊಂಡು ನಾವು ಏನು ಜಸ್ಟಿಸ್ ಮಾಡ್ತೀವಿ ಅದಕ್ಕೆ ನ್ಯಾಯ ಅಂತೀವಿ.
ಹ್ಮ್
ಸೊ ಹಿಂಗಾಗಿ ಸ್ಕೋಪ್ ಏನಿದೆಯಲ್ಲ, ಭಾರತೀಯ ನ್ಯಾಯ ಸಂಹಿತೆ ಸ್ಕೋಪ್ ವೈಡನ್ ಆಗಿದೆ. ಮೊದಲೇನಿತ್ತು, ವಿಕ್ಟಿಮ್ ಕೇವಲ ಅಪರಾಧಿತನ ಮಾತ್ರ ನೋಡಿಕೊಂಡು ಶಿಕ್ಷೆ ಕೊಡೋದಾಗ್ತಿತ್ತು.
ಹ್ಮ್
ಈಗೇನಾಗಿದೆ, ಅವನು ಮಾತ್ರ ಅಲ್ಲ, ವಿಕ್ಟಿಮ್ ಇರ್ತಾನೆ, ಅವನದು ಹಿತಾಸಕ್ತಿ ನೋಡಬೇಕು, ಸಮಾಜ ಹಿತಾಸಕ್ತಿ ನೋಡಬೇಕು, ಸರ್ಕಾರದ ಹಿತಾಸಕ್ತಿ ನೋಡಿಕೊಂಡು ಇದನ್ನೆಲ್ಲ ನೋಡಿಕೊಂಡು ಕೊಡೋದಕ್ಕೆ ಏನಂತೀವಿ ನ್ಯಾಯ ಸಂಹಿತೆ ಅಂತೆ. ಸೊ ಇದು ಒಂದು ಟೈಟಲ್ನಲ್ಲಿ ಬದಲಾವಣೆ.
ಬದಲಾವಣೆ ಆಗಿದೆ.
ಇಂಡಿಯನ್ ಪಿನಲ್ ಕೋಡ್ ಡಿಟ್ರೆಂಟು, ಅದು ಅಂಜಿಕೆ ತಯಾರಿಸೋದು, ಪೆನಲ್ ಪ್ಯುನಿಟಿವ್, ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡಿ.
ಹ್ಮ್
ಬಟ್ ಈಗಲ್ಲ, ಈಗ ಬೇರೆ ಬೇರೆ ವಿಷಯಗಳು ಒಳಗೊಳ್ತಾವೆ.
ಹ್ಮ್ ಅಷ್ಟೇ. ಹ್ಮ್
ಕೇವಲ ಅವ್ನಿಗೆ ಶಿಕ್ಷೆ ಕೊಡೋದು ಅಷ್ಟೇ ಅಲ್ಲ, ವಿಕ್ಟಿಮ್ಗೂ ಇದಾಗಬೇಕು, ಏನು ಅವನಿಗೂ ಜಸ್ಟಿಸ್ ಸಿಗಬೇಕು.
ಓಕೆ. ಹ್ಮ್
CRPC ನೀವು ತಂದರೆ ಏನಾಗುತ್ತೆ, ಕೆಲವೇ ಕೆಲವು ದಿವಸದಲ್ಲಿ ಟ್ರಯಲ್ ಮುಗಿಬೇಕು.
ಹ್ಮ್ ಹ್ಮ್
ಓಕೆ, ಅಪೀಲ್ಗಳನ್ನು ಕಡಿಮೆ ಮಾಡಿದ್ದಾರೆ.
ಹ್ಮ್
ಆಮೇಲೆ ಜಸ್ಟ್ ಕಾಂಪೆನ್ಸೇಷನ್ ಕೊಡೋದೊಂದು ಹೊಸ ಆ್ಯಕ್ಟ್ನಲ್ಲಿ ಬಂದಿದೆ.
ಹ್ಮ್
ಸೊ ಹಿಂಗಾಗಿ ವಿಕ್ಟಿಮ್ಗೂ ನ್ಯಾಯ ಸಿಗುತ್ತೆ, ಸಮಾಜಕ್ಕೂ ನ್ಯಾಯ ಸಿಗುತ್ತೆ, ಸರ್ಕಾರಕ್ಕೂ ನ್ಯಾಯ ಸಿಗುತ್ತೆ. ಆಮೇಲೆ ತ್ವರಿತವಾಗಿ ಕೇಸ್ಗಳು ನಿರ್ಧಾರ ಆಗೋದ್ರಿಂದ ಒಂದು ಜನರಿಗೆ ಈ ಹೊಸ ಕಾನೂನು ಮೇಲೆ ಭರವಸೆ ಹುಟ್ಟಬಹುದು ಅನ್ನೋ ಆಶಾಭಾವನೆಯಿಂದ ಈ ಕಾನೂನನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್ ಓಕೆ ಸರ್, ಈಗ ಮೊದಲಿಗೆ ಒಂದು ಕುತೂಹಲ, ಏನು ಹೊಸದಾಗಿ ಬದಲಾವಣೆ ಆಗಿರ್ಬೋದು ಅಥವಾ ಯಾವೆಲ್ಲ ಹೊಸ ಅಪರಾಧಗಳನ್ನ ಇದರಲ್ಲಿ ಸೇರ್ಪಡೆ ಮಾಡಿರ್ಬೋದು ಅನ್ನುವಂಥ ಕುತೂಹಲ ಬಹಳ ಜನರಿಗೆ ಇದ್ದೇ ಇರುತ್ತೆ. ಜೊತೆಗೆ ನಾವು ಕೂಡ ಅದನ್ನು ತಿಳ್ಕೋಬೇಕು, ಯಾವುದನ್ನ ನಾವು ಇಷ್ಟು ದಿನ ಅಪರಾಧ ಅಂತ ಹೇಳಿ ಅಂದುಕೊಂಡಿರ್ಲಿಲ್ವೋ ಅದು ಕೂಡ ಇದರಲ್ಲಿ ಇವಾಗ ಆಡಪ್ ಆಗಿದೆ, ಯಾವ್ದು ದಿನ ನಾವು ಇಷ್ಟು ದಿನ ಅಪರಾಧ ಅಂತ ಹೇಳಿ ತಿಳ್ಕೊಂಡಿದ್ವೋ ಇನ್ನು ಮುಂದೆ ಅದು ಅಪರಾಧ ಅಲ್ಲ ಅಂತ ಹೇಳಿ. ಸೊ ಅದು ನಾವು ತಿಳ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್. ನೀವು ಎಕ್ಸ್ಪ್ಲೈನ್ ಮಾಡೋದಾದ್ರೆ ಒನ್ ಬೈ ಒನ್ ಸರ್.
ಇನ್ನೊಂದು, ಇದಕ್ಕಿಂತ ಮೊದಲು ಇನ್ನೊಂದು ಹೇಳ್ತೀನಿ.
ಹ್ಮ್ ಹ್ಮ್
ಹಳೆ IPCಯಲ್ಲಿ 511 ಸೆಕ್ಷನ್ ಇದ್ದು, ಓಕೆ, ಈ ಹೊಸ ಕಾನೂನಲ್ಲಿ 358 ಸೆಕ್ಷನ್ ಇದ್ದಾವೆ.
ಓಕೆ
So almost all 150 section delete ಆಯಿತು.
okay. Hmm ಹ್ಮ್
ಓಕೆ, ಸೊ ಇದರ ಅರ್ಥ ಬಹಳ ಅಪರಾಧಗಳನ್ನು ತೆಗೆದು ಹಾಕಿದಾರಂತಲ್ಲ.
ಹ್ಮ್
ಏನು ಬದಲಾಗಿದೆ ಅಂತಂದರೆ, ಮೊದಲಿನ IPCಯಲ್ಲಿ ಪ್ರತಿಯೊಂದು ರೂಲಿಗೆ ಸೆಕ್ಷನ್ ಕೊಡ್ತಾ ಇದ್ರು.
ಓಕೆ.
ಈಗ ಏನು ಮಾಡಿದ್ದಾರೆ, ಒಂದೇ ಸೆಕ್ಷನ್ದಲ್ಲಿ ಬಹಳ ರೂಲ್ಸ್ಗಳನ್ನು ಕೂಡಿಸಿಬಿಟ್ಟಿದ್ದಾರೆ.
ಹ್ಮ್
ಹೀಗಾಗಿ ನಂಬರ್ ಕಡಿಮೆ ಆಗಿದೆ,
ಹ್ಮ್ ಹ್ಮ್
ಆಮೇಲೆ ಕೆಲವೊಂದು ನಂಬರ್ಗಳು ಹಿಂದೆ ಮುಂದಾಗಿದ್ದಾವೆ, ಚಾಪ್ಟರ್ಸ್ಗಳನ್ನು ಬದಲು ಮಾಡಿದ್ದಾರೆ.
ಹ್ಮ್
ಓಕೆ, ಸೊ ಹಿಂಗೆ ಬದಲಾಗಿದೆ ಒಪ್ಪಿದೆ, ಬಟ್ ಮಹತ್ತರ ಬದಲಾವಣೆಗಳಾಗಿಲ್ಲ. ಮಹತ್ತರ ಬದಲಾವಣೆಗಳಾಗಿಲ್ಲ. ಏನು ಪ್ರಿನ್ಸಿಪಲ್ಸ್ ಆಫ್ ಕ್ರಿಮಿನಲ್ ಜುರಿಸ್ಪ್ರುಡೆನ್ಸ್ ಅಂತೀವಿ, ಅದು ಇದ್ದೇ ಇದೆ, ಹೊಸ ಆ್ಯಕ್ಟ್ನಲ್ಲೂ ಇದೆ, ಬಹಳ ಬದಲಾವಣೆ ಆಗಿಲ್ಲ.
ಹ್ಮ್ ಓಕೆ. ಹ್ಮ್ ಹ್ಮ್
ಕೆಲವೊಂದು ಬದಲಾವಣೆ ಆಗಿದ್ದಾವೆ. ನನಗನ್ಸೋ ಮಟ್ಟಿಗೆ 75 to 80% ಅದೇ ಕಾನೂನಿದೆ, 20% ಆ್ಯಡ್ ಆಗಿದ್ದಾವೆ.
ಹ್ಮ್ ಹ್ಮ್
ಕೆಲವೊಂದುಗಳನ್ನು ತೆಗೆದು ಹಾಕಿದ್ದಾರೆ, ಒಂದು 4 ಅಪರಾಧಗಳನ್ನು ತೆಗೆದು ಹಾಕಿದ್ದಾರೆ.
ಓಕೆ, 4 ಅಪರಾಧಗಳು ಅಂತಂದಾಗ ಯಾವುದು 4 ಅಪರಾಧಗಳು?
ಓಕೆ, ಮೊದಲನೇದು ಅಪರಾಧದಲ್ಲಿ ಸೆಕ್ಷನ್ 309 ಓಲ್ಡ್ IPCಯಲ್ಲಿ, ಓಲ್ಡ್ IPC ಎಲ್ಲ ಇನ್ನೂ ಚಾಲ್ತಿಯಲ್ಲೇ ಇದೆ ಅದು.
ಹ್ಮ್
309 ಅಟೆಂಪ್ಟ್ ಟು ಕಮಿಟ್ ಸುಸೈಡ್ ಅಂತಿದ್ರು.
ಹ್ಮ್
ಆತ್ಮಹತ್ಯೆ ಮಾಡಿಕೊಳ್ಳಲಿಕ್ಕೆ ಪ್ರಯತ್ನ ಪಡೋದು ಅಪರಾಧ ಇತ್ತು.
ಹ್ಮ್
Okay, suicide is not offence. ಆತ್ಮಹತ್ಯೆ ಮಾಡಿಕೊಂಡು ನೀವು ಏನು ಮಾಡ್ಲಿಕ್ಕಾಗಲ್ಲ. ಓಕೆ, ಅವ್ನು ನೀವು ಶಿಕ್ಷಣ ಕೊಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಆತ್ಮಹತ್ಯೆ ಮಾಡಿಕೊಳ್ಳೋಕ್ಕೆ ಪ್ರಯತ್ನ ಪಟ್ಟಿರಬೇಕು, ಅದರಲ್ಲಿ ವಿಫಲನಾಗಿರಬೇಕು, ಅದು ಅಪರಾಧ ಇತ್ತು.
ಹ್ಮ್
ಅದಕ್ಕೆ 1 ವರ್ಷದ ಶಿಕ್ಷೆ ಕೊಡ್ತಿದ್ರು ಈ ಎಕ್ಸಿಸ್ಟಿಂಗ್.
ಹ್ಮ್
ಅದನ್ನೀಗ ಹೊಸ ಕಾನೂನಲ್ಲಿ ತೆಗೆದು ಹಾಕಿಬಿಟ್ಟಿದ್ದಾರೆ. ಅದು ಈಗ ಏನು ಬರ್ತದೆ, ಮೆಂಟಲ್ ಹೆಲ್ತ್ ಆ್ಯಕ್ಟ್ 2017 ಒಂದು ಆ್ಯಕ್ಟ್ ಇದೆ, ಅದರಲ್ಲಿ ಸೇರಿಸಿದ್ದಾನೆ.
ಹ್ಮ್
ಆತ್ಮಹತ್ಯೆ ಮಾಡಿಕೊಳ್ಳಲಿಕ್ಕೆ ಪ್ರಯತ್ನ ಪಡುವ ವ್ಯಕ್ತಿ ಯಾವಾಗಲೂ ಒಂದು ಥರದ ಇನ್ಸ್ಯಾನಿಟಿ ಮ್ಯಾನು, ಡಿಪ್ರೆಷನ್ದಲ್ಲಿ ಹೋಗಿದ್ದಾನೆ, ಮೆಂಟಲ್ ಡಿಸ್ಆರ್ಡರ್ ಆಗಿದ್ದಾನೆ.
ಹ್ಮ್
ಸೊ ಅಂಥ ವ್ಯಕ್ತಿನ ನೀವು ಈ ನ್ಯಾಯ ಸಂಹಿತೆಯಲ್ಲಿ ಇಟ್ಟು ಅವನಿಗೆ ಮತ್ತೆ ಕೋರ್ಟು, ಕಚೇರಿ, FIR, bale ಮೇಲೆ ಮಾಡಿದರೆ ಅವನಿಗೆ ನೀವು ಮತ್ತಷ್ಟು ಹಿಂಸೆ ಕೊಟ್ಟಂಗೆ ಆಗುತ್ತೆ.
ಹಿಂಸೆ ಕೊಟ್ಟಂಗ.
ಏಕಾಗಿ ಅವ್ನಿಗೆ ಏನು ಫೀಲ್ ಮಾಡ್ತೀನಿ, ನಾ ಯಾಕರೆ ಫೇಲ್ ಆದೆ ಅಟೆಂಪ್ಟಲ್ಲಿ, ಚಲೋ ನಾ ಸತ್ತಿದ್ರೆ ಚಲೋ ಆಗ್ತಿತ್ತು.
ಹ್ಮ್ ಹೌದು
ಸೊ ಒಂದು ಕಾನೂನಿಗೆ ಒಂದು ಮಾನವೀಯತೆ ದೃಷ್ಟಿನೂ ಇರಬೇಕು. ಓಕೆ, ಸೊ ಅಂಥ ವ್ಯಕ್ತಿಗಳ ಮೇಲೆ ನೀವು ಕ್ರಿಮಿನಲ್ IPC ಲಾಗು ಮಾಡಿ ಅಥವಾ ನ್ಯಾಯ ಸಂಹಿತೆ ಲಾಗು ಮಾಡಿ, ಅವನಿಗೆ ಬೇಕಾಗಿರೋದು ಕೌನ್ಸಿಲಿಂಗು, ಅವನಿಗೆ ಬೇಕಾಗಿರೋದು ಅವರ ಹಿತೈಷಿಗಳಿಂದ ಒಂದು ಸಾಂತ್ವನ ಮಾತುಗಳು, ಅವನಿಗೆ ಬೇಕಾಗಿರೋದು ಮುಂದೆ ಜೀವನ ಹೆಂಗೆ ಮಾಡಬೇಕು ಅನ್ನೋದು
ಹೌದು, ನಿಜ. ಹೌದು. ಹ್ಮ್ ಮುಂದಿನ ಜೀವನ ಖುಷಿಯಾಗಿ ಕಳೀಬೇಕು ಅನ್ನೋದು.
ಅನ್ನೋ ಒಂದು ಬೇಕು. ಆ ಒಂದು ದೃಷ್ಟಿಯಿಂದ ಸೆಕ್ಷನ್ 309 ಏನು ಅಟೆಂಪ್ಟ್ ಟು ಕಮಿಟ್ ಸೊಸೈಟಿ ಅದನ್ನು ಪೂರ್ತಿಯಾಗಿ ಹೊಸ ಆ್ಯಕ್ಟ್ನಲ್ಲಿ ತೆಗೆದು ಬಿಟ್ಟಿದ್ದಾರೆ.
ಹಾ. ಹ್ಮ್
ಈ ಕಾನೂನನ್ನು ಬ್ರಿಟಿಷರು 1865ರಲ್ಲಿ ತೆಗೆದಿದ್ರು.
ಹ್ಮ್
ಓಕೆ, ಭಾಳ ಮಂದಿದ್ದು ಇನ್ನೊಂದು ಏನು ಆರ್ಗ್ಯುಮೆಂಟ್ ಅಂದರೆ, ಇದನ್ನು ತೆಗೆದು ಹಾಕಿದರೆ ಆತ್ಮಹತ್ಯೆಗಳು ಭಾಳ ಆಗ್ತವೆ, ಪೊಲೀಸರು ಏನು ಮಾಡಬೇಕು ಇದನ್ನು ತೆಗೆದ್ರೆ, ಆತ್ಮಹತ್ಯೆ ಮಾಡಿಕೊಳ್ಳೋವನ್ನ ಹೆಂಗೆ ನಾವು ತಡೆ ಹಿಡಿಬೇಕು, ಒಂದು ಇದು ಆರ್ಗ್ಯುಮೆಂಟು.
ಹ್ಮ್ ಹೌದು. ಹ್ಮ್ ಹ್ಮ್ ಹೌದು.
ಓಕೆ, ಇದನ್ನು ತೆಗೆದುಬಿಟ್ರೆ ಎಲ್ಲರೂ ರೈಟ್ ಟು ಡೈ ಸಿಗುತ್ತೆ, ಎಲ್ಲರೂ ಆತ್ಮಹತ್ಯೆ ಮಾಡ್ಕೋತಾರಂತೆ.
ಹ್ಮ್ ಹ್ಮ್
ಇದು ಒಂದು ಇರ್ರ್ಯಾಷನಲ್ ಜಸ್ಟಿಫಿಕೇಶನ್.
ಹ್ಮ್
ಯಾವ ಮನುಷ್ಯನೂ ಆತ್ಮಹತ್ಯೆ ಮಾಡಿಕೊಳ್ಳಿಕ್ಕೆ ಹೋಗಲ್ಲ, ಗೊತ್ತಾ, ಮಾಡ್ಕೊಳ್ಳಲ್ಲ.
ಹೌದು, ಸುಮ್ ಸುಮ್ಮನೆ ಯಾರು ಅಟೆಂಪ್ಟ್ ಮಾಡಲ್ಲ, ತೀರಾ ಮಾನಸಿಕವಾಗಿ ನೊಂದು ಹೋಗಿದ್ರೆ ಮಾತ್ರ.
ಓಕೆ, ಆಮೇಲೆ ಇನ್ನೊಂದು ಹೇಳ್ತೀನಿ, ಆತ್ಮಹತ್ಯೆ ಎಲ್ಲಿ ಮಾಡ್ಕೋತಾರೆ?
ಹ್ಮ್ ಓಕೆ. ಹ್ಮ್ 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 ಹೌದು ಹೌದು.
ಬಸ್ ಸ್ಟ್ಯಾಂಡಲ್ಲಂತೂ ಮಾಡ್ಕೊಳ್ಳಲ್ಲ, ರೈಲ್ವೆ ಸ್ಟೇಷನ್ ಮಾಡ್ಕೊಳ್ಳಲ್ಲ, ರಸ್ತೆಯಲ್ಲಿ ಮಾಡ್ಕೊಳ್ಳಲ್ಲ, ಎಲ್ಲೇ ಮಾಡ್ಕೊಂಡ್ರೆ ತನ್ನ ಮನೆಯಲ್ಲಿ ಮಾಡ್ಕೋತಾನೆ, ರಿಮೋಟ್ ಪ್ಲೇಸ್ನಲ್ಲಿ ಮಾಡ್ಕೋತಾನೆ, ಅದನ್ನು ತಪ್ಪಿಸ್ಲಿಕ್ಕೆ ಆಗೋದೇ ಇಲ್ಲ.
ಓಕೆ ಓಕೆ, ಎರಡನೇದು ಸರ್.
ಇದು ಎರಡನೇದ್ದು.
ಹ್ಮ್ ಹ್ಮ್
ಆಮೇಲೆ ಮೂರನೇದ್ದು ಅಂತಂದರೆ
ಅಲ್ಲ, ಮೊದಲನೇದು ಆತ್ಮಹತ್ಯೆ.
ಈಗ ಎರಡನೇದ್ದು, ಈಗ ಎರಡನೇದು ಬಂತಂತಂದರೆ ಇದು ಸೆಡಿಸನ್ 124A.
ಹಾ ಹಾ. ಹ್ಮ್
ಇದು ಬಹಳ ಕಾಂಟ್ರವರ್ಷಿಯಲ್ ಸೆಕ್ಷನ್ನು.
ಓಕೆ.
ಓಕೆ, ಇದು 124A ಅಂತಂದರೆ ರಾಜದ್ರೋಹ ಅಂತೀವಿ ನಾವು Kannada ದಲ್ಲಿ.
ಹ್ಮ್
ರಾಜದ್ರೋಹ ಅಂತಂದರೆ ದೇಶದ ರಾಜನ ವಿರುದ್ಧ ಮಾತಾಡೋದು, ದೇಶದ ರಾಜನ ವಿರುದ್ಧ ದಂಗೆ ಏಳುವಂಥ ಜನರನ್ನು ಪ್ರಚೋದಿಸೋದು, ಅವನ ಬಗ್ಗೆ ಕೆಟ್ಟ ಅಭಿಪ್ರಾಯವನ್ನು ಜನರಲ್ಲಿ
ಓಕೆ. ಹ್ಮ್
ಮೂಡಿಸೋದು.
ಮೂಡಿಸೋದು.
ಓಕೆ, ಇದು ಒಂದಿತ್ತು.
ಹ್ಮ್.
124A section IPC ಮೊದಲು ಬಂದಾಗ ಇದ್ದಿಲ್ಲ, ಅದು ಆಮೇಲೆ ಆ್ಯಡ್ ಆಯಿತು.
ಹ್ಮ್.
ಯಾಕೆ ಆ್ಯಡ್ ಆಗಿತ್ತಂದರೆ ಆಗಿನ ಸರ್ಕಾರ ಬ್ರಿಟಿಷ್ ಸರ್ಕಾರ ಇತ್ತು.
ಓಕೆ.
ಓಕೆ, ಅವಾಗ ಬ್ರಿಟಿಷ್ ಸರ್ಕಾರ ವಿರುದ್ಧ ಜನರು ಇದನ್ನು ಏನು ಮಾಡ್ತಿದ್ರು, ಪ್ರಚೋದನೆ ಸ್ವತಂತ್ರ ಬೇಕಂತ ವಿರುದ್ಧ ಇದನ್ನು ಮಾಡ್ತಿದ್ರು, ದಂಗೆ ಹೇಳ್ತಿದ್ರು.
ಹ್ಮ್. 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 ಹ್ಮ್.
ಈ ಒಂದನ್ನು ತಪ್ಪಿಸಲಿಕ್ಕೆ ಅವಾಗಿನ ಬ್ರಿಟಿಷ್ ಸರ್ಕಾರದ ಈ ಸೆಕ್ಷನ್ ಆ್ಯಡ್ ಮಾಡಿದರು.
ಹ್ಮ್.
ಯಾರ್ಯಾರು ಸರ್ಕಾರದ ವಿರುದ್ಧ ಮಾತಾಡ್ತಾರೆ ಅವ್ರನ್ನ ಎಲ್ಲರನ್ನೂ ಕಾನೂನಡಿಯಲ್ಲಿ ತಂದು ಶಿಕ್ಷೆಗೆ ತಂದು ಒಳಗೆ ಮಾಡಬೇಕು ಅನ್ನೋ ಉದ್ದೇಶದಿಂದ 124A ತಂದಿದ್ರು.
ಓಕೆ.
ಸೊ ಇದು 124A section ಸ್ವತಂತ್ರ ಬಂದ ಮರನೇ ದಿವಸ ಹೋಗಬೇಕಾಗಿತ್ತು.
ಹ್ಮ್.
ಯಾಕಂತಂದರೆ ಅದು ಮಾಡಿದ್ದು ಬ್ರಿಟಿಷ್ ಸರ್ಕಾರ ತಮ್ಮ ಸರ್ಕಾರವನ್ನು ರಕ್ಷಣೆ ಮಾಡಿಕೊಳ್ಳೋಕ.
ಓಕೆ.
ನಾವೀಗ ಸ್ವತಂತ್ರ ಬಂದ ಮೇಲೆ ನಮ್ಮ ಸರ್ಕಾರ ವಿರುದ್ಧ ಮಾಡುವ ಹಕ್ಕು ನಮ್ಗೆ ಇದೇ ಇದೆ.
ಹ್ಮ್. ಹ್ಮ್.
ಮತ್ತು ಮೇಲಾಗಿ IPC ಬಿದ್ದಾಗ ಸಂವಿಧಾನ ಇದ್ದಿದ್ದಿಲ್ಲ.
ಓಕೆ.
ಸ್ವತಂತ್ರ ಬಂದ ಮೇಲೆ ಸಂವಿಧಾನ ಬಂತು.
ಹ್ಮ್.
ಸಂವಿಧಾನ ಬಂದ ಮೇಲೆ ನಮಗೆ ಮಾತಾಡೋ ಹಕ್ಕು ಬಂತು.
ಹ್ಮ್.
ಆರ್ಟಿಕಲ್ 19 ಅಂತೀವಿ ನಾವು.
ಹ್ಮ್.
ಓಕೆ, ಅಭಿವ್ಯಕ್ತಿ ಸ್ವಾತಂತ್ರ್ಯ, right to speak, right to freedom of speech ಅಂತೀವಿ.
ಹ್ಮ್.
ಅದು ಸಂವಿಧಾನ ಕೊಡ್ತು. ಆಮೇಲೆ ಇನ್ನೊಂದೇನು, ಸಂವಿಧಾನ ವಿರುದ್ಧ ಇರುವ ಕಾನೂನುಗಳು ಕಾನೂನು ಅಲ್ವೇ ಅಲ್ಲ.
ಹ್ಮ್.
ಓಕೆ, ಅದು ಒಂದು ಆರ್ಟಿಕಲ್ 13ರಲ್ಲಿ ಬರುತ್ತೆ.
ಓಕೆ.
ಸೊ ಈ ಸೆಕ್ಷನ್ ಬಹಳ ಕಾಂಟ್ರವರ್ಷಿಯಲ್ ಆಗಿತ್ತು, ಬಹಳ ಕಾಂಟ್ರವರ್ಷಿಯಲ್ ಆಗಿತ್ತು.
ಹ್ಮ್.
ಇದು ಸ್ವತಂತ್ರ ಬಂದ ಮೇಲೆ, ಸಂವಿಧಾನ ಬಂದ ಮೇಲೆ ಇದನ್ನು ತೆಗಿಬೇಕಾಗಿತ್ತು. ಯಾವ ಸರ್ಕಾರ ಇದನ್ನು ತೆಗಿಲಿಲ್ಲ.
ಓಕೆ.
ಓಕೆ, ಈಗ ಇದನ್ನು ತೆಗೆದುಬಿಟ್ರು, ಡಿಲೀಟ್ ಮಾಡಿದ್ರು, ಡಿಲೀಟ್ ಮಾಡಿದ್ದಾರೆ.
ಈಗೇನು ಚೇಂಜಸ್ ಆಗಿದೆ? ಹಾಂ, ಡಿಲೀಟ್ ಮಾಡಿದ್ದಾರೆ. ಓಕೆ.
ಬಟ್ ಇನ್ನು ಇದನ್ನೇ ಮತ್ತೆ ಬೇರೆ ರೂಪದಲ್ಲಿ ಬಂದಿದೆ. ಸೆಕ್ಷನ್ 152 ಹೊಸ ಆ್ಯಕ್ಟದಲ್ಲಿದೆ.
ಓಕೆ. ಓಕೆ.
ಈಗ ಏನು ಹೇಳ್ತಿದ್ದಾರೆ, ರಾಜದ್ರೋಹ ಅಲ್ಲ, ಈಗ ದೇಶದ ವಿರುದ್ಧ.
ಹ್ಮ್. ಹ್ಮ್.
ಯಾಕಂದ್ರೆ ಆ ಟೈಮ್ದಲ್ಲಿ ನಮ್ಮ ದೇಶದ ರಾಜ ಬ್ರಿಟಿಷ್ ಸರ್ಕಾರ, ಬ್ರಿಟಿಷ್ ಕಿಂಗ್ ಇದ್ದ.
ಹ್ಮ್.
ಈಗ ನಾವು ಡೆಮೋಕ್ರಸಿಲಿದ್ದೇವೆ, ನಮ್ಮ ಕಿಂಗ್ ಹಿಂಗೆ ಯಾವುದೇ ಸಂಬಂಧ ಬರೋದಿಲ್ಲ. ಈಗ 152ದಲ್ಲಿ ದೇಶದ ವಿರುದ್ಧ, ದೇಶವನ್ನು ಒಡೆಯುವ ಕೆಲಸ, ದೇಶವನ್ನು ಭಾಗುವ ಮಾಡೋ ಕೆಲಸ, ಇಂಟಿಗ್ರಿಟಿ ಸಾವರ್ನಿಟಿ ಆಫ್ ಇಂಡಿಯಾ, ಅದನ್ನು ಏನಾದ್ರು ಡಿಸ್ಟರ್ಬ್ ಮಾಡಿದರೆ, ಸಬ್ಸರ್ಸಿವ್ ಆ್ಯಕ್ಟಿವಿಟಿ ಮಾಡಿದರೆ, ಎಕನಾಮಿಕಲ್ ಆ್ಯಕ್ಟಿವಿಟಿ ಮಾಡಿದರೆ, ಆವಾಗ 152ದಲ್ಲಿ ಬರುತ್ತೆ.
ಹ್ಮ್. ಓಕೆ.
ಅದು ರೂಪ ಚೇಂಜ್ ಆಯಿತು, ರೂಪ ಚೇಂಜ್ ಆಯಿತು.
ಓಕೆ. ರೂಪ ಚೇಂಜ್ ಆಗಿದೆ.
ಸೊ ಇದು ಎರಡನೇ ಅಪರಾಧ ಹೋಗಿದ್ದು.
ಓಕೆ. ಓಕೆ. ಹ್ಮ್. ಇನ್ನು ಮೂರನೇದು.
ಮೂರನೇ ಅಪರಾಧ ಅಡಲ್ಟ್ರಿ ಅಂತೀವಿ ನಾವು, ಅದು 497.
ಹ್ಮ್. ಹ್ಮ್.
ಸುಪ್ರೀಂ ಕೋರ್ಟ್ ಇದನ್ನು 2019ದಲ್ಲೇ ಇದು ಅನ್ಕಾನ್ಸ್ಟಿಟ್ಯೂಷನಲ್ ಅಂತ ಹೇಳಿತ್ತು. Okay, 5 judges bench under the leadership of present Chief Justice of India Chandrachud ಅವರ ಕೇಸಿನಲ್ಲಿ, ಅದು I think if I am not wrong Simon Joseph ಇರಬೇಕು.
ಹ್ಮ್.
ಸೈಮನ್ ಜೋಸೆಫ್ ಕೇಸಿನಲ್ಲಿ ಏನಾಯಿತು, ಅಡಲ್ಟ್ರಿ ಅಂದರೆ ನಿಮಗೆಲ್ಲ ಗೊತ್ತು. ಅಡಲ್ಟ್ರಿ ಅಂದರೆ ಗೊತ್ತು ಏನು, ಮದುವೆಯಾದ ಹೆಣ್ಣು ಮಗಳು ಗಂಡ ಜೀವಂತಿದ್ದ, ಅವನ ಸಮ್ಮತಿ ಇಲ್ಲದೆ ಬೇರೆ ಪುರುಷನೊಂದಿಗೆ
ಹ್ಮ್.
ಸಮ್ಮತಿಯಿಂದ ಕೂಡಿ ದೈಹಿಕ ಸಂಪರ್ಕ ಇಟ್ಕೊಂಡ್ರೆ ಅದು ಅಡಲ್ಟ್ರಿ.
ಹ್ಮ್. ಹೌದು.
ಓಕೆ, ಈ ಅಡಲ್ಟ್ರಿನ ಮುಖ್ಯ ಉದ್ದೇಶ ಏನಂದರೆ, ಇದು ಅಪರಾಧ ಗಂಡನ ವಿರುದ್ಧ ಮಾಡಿದಂಥ ಅಪರಾಧ ಅಲ್ಲ, ಇದು ಅಪರಾಧ ಒಂದು ಫ್ಯಾಮಿಲಿ ಅಥವಾ ಮ್ಯಾರೇಜ್ ವಿರುದ್ಧ ಮಾಡಿದ ಅಪರಾಧ.
ಓಕೆ.
ಯಾಕಂದರೆ ಆವಾಗಿನ ಸಮಾಜದ ಉದ್ದೇಶ ಏನಿತ್ತು, ಒಂದು ದಾಂಪತ್ಯ ದ್ರೋಹ ಅಂತೀವಿ, ಅಥವಾ ಒಂದು ಫ್ಯಾಮಿಲಿನ ಪ್ರೊಟೆಕ್ಟ್ ಮಾಡಬೇಕಾಯ್ತು.
ದಾಂಪತ್ಯ ದ್ರೋಹ ಅಂತ ಹೇಳಿ ಕರೀತಾರೆ. ಹ್ಮ್ ಹ್ಮ್
ಯಾಕಂದರೆ ಸಮಾಜದಲ್ಲಿ ಮುಖ್ಯವಾದ ಎರಡು ಇನ್ಸ್ಟಿಟ್ಯೂಷನ್ಗಳು ಅಂತಂದರೆ ಫ್ಯಾಮಿಲಿ, ಮ್ಯಾರೇಜಸ್.
ಹೌದು
ಇವು ಎರಡು ಇನ್ಸ್ಟಿಟ್ಯೂಷನ್ಸ್ ಇರಲಿಲ್ಲ ಅಂತಂದರೆ, ಇವು ಎರಡು ಇನ್ಸ್ಟಿಟ್ಯೂಷನ್ಸ್ ಬ್ರೇಕಪ್ ಆತಂದರೆ ಸಮಾಜ ಬ್ರೇಕಪ್.
ಹೌದು ಹೌದು.
ಓಕೆ, ಸೊ ಹೀಗಾಗಿ ಆಗಿನ ಕಾಲದಲ್ಲಿ ಏನಿತ್ತು, ಲಿಬರ್ಟಿ ಸೆಕ್ಯೂರಿಟಿ ಬಂದಾಗ ಯಾವಾಗಲೂ ಸೆಕ್ಯೂರಿಟೀಸ್ ಫೋರ್ಮೋಸ್ಟ್ ಅಂತಿದ್ವಿ ನಾವು.
ಹ್ಮ್
ಮದುವೆ ಫ್ಯಾಮಿಲಿ ಮುಖ್ಯ, ಆಮೇಲೆ ನಿಮ್ದು ಅಭಿವ್ಯಕ್ತಿ ಸ್ವತಂತ್ರ.
ಹ್ಮ್ ಹ್ಮ್
ಆ ಒಂದು ಸಮಾಜ 18ನೇ ಶತಮಾನ ಆ ಒಂದು ಸಮಾಜದ ಮೇಲೆ ಈ ಸೆಕ್ಷನ್ ಬಿಲ್ಡಪ್ ಆಗಿತ್ತು.
ಹ್ಮ್ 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 ಓಕೆ.
ಬಟ್ ಈಗೇನಾಗಿದೆ, 21st ಸೆಂಚುರಿಯಲ್ಲಿ ಬಂದ್ವಿ.
ಹ್ಮ್
ಈಗ ಸ್ವಲ್ಪ liberty has overtaken the security ಅಂತೀವಿ ನಾವು.
ಹ್ಮ್
ಅಭಿಶಕ್ತಿ, ನನ್ನ ಸ್ವತಂತ್ರ. ಮದುವೆ ಆದರೆ ಏನಾಯಿತು?
ಹ್ಮ್
ಓಕೆ, ಮದುವೆ ಆದರೆ ಸಮ್ಮತಿ ಪ್ರಕಾರ ಮಾಡಿದ್ದನ್ನ ನೀವು ಅಪರಾಧದ ಕಾನೂನಲ್ಲಿ ತರಬೇಡಿ. ಸಮ್ಮತಿಯಿಂದ ಮಾಡಿದಂಥ ಕೃತ್ಯವನ್ನು ಸಮ್ಮತಿ ಇರಬೇಕಷ್ಟೇ.
ಓಕೆ ಓಕೆ. ಈಗೇನು ಚೇಂಜಸ್ ಆಗಿದೆ ಸರ್ ಇದರಲ್ಲಿ?
ಈಗ ಇದನ್ನು ತೆಗೆದೇ ಬಿಟ್ಟಿದ್ದಾರೆ.
Okay
Adultery is no more offence. Supreme Court ಅವಾಗ ಹೇಳಿದರು 2019ರಲ್ಲಿ ಹೇಳಿದ್ದನ್ನು ಈಗ ಈ ಕಾನೂನಲ್ಲಿ ಸ್ಪಷ್ಟವಾಗಿ ತೆಗೆದು ಹಾಕಿದರು.
ಓಕೆ. ಹ್ಮ್ ಓಕೆ.
ಅಂದರೆ ಈಗೇನಾಯಿತು, ಮದುವೆ ಆದ ಮೇಲೆ ಹೆಣ್ಣು ಮಗಳು ಬೇರೆ ಪುರುಷನೊಂದಿಗೆ ಸಂಬಂಧ ಬೆಳೆಸಿದರೆ ಒಂದೇ ಒಂದು, you take a civil action, you go for divorce, get rid of her, but criminal action ಮಾಡಬೇಡಿ.
ಹ್ಮ್ okay okay. hmm ಓಕೆ.
ಯಾಕಂದರೆ ಇದು ಒಂದು ಕೆಲವೊಂದು ಪ್ರೈವೇಸಿಯೊಳಗೆ ಬರುತ್ತೆ.
ಹ್ಮ್
ಅವರಿಬ್ಬರು ವಯಸ್ಕರಾದಂಥ ಮನುಷ್ಯರು, ಸಮ್ಮತಿ ಇದೆ, ಸಮ್ಮತಿಯಿಂದ ಮಾಡಿದಂತ ಯಾಕೆ ನೀವು ಕ್ರಿಮಿನಲ್ ಅಪರಾಧ ಮಾಡ್ತೀರಾ?
ಹ್ಮ್ ಓಕೆ ಓಕೆ ಓಕೆ.
ಅದು ಮಾಡೋದು ಅಲ್ಲ. ಇದು ಮೂರನೇದು ಹೋಗಿದ್ದು.
ಮೂರನೇದು. ಓಕೆ.
ಸೊ ನಾಲ್ಕನೇದು ಅಂತಂದರೆ ಇದು ಅಡಲ್ಟ್ರಿ ಆಯಿತು.
ನಾಲ್ಕನೇದು.
377 ಅಂತ ಸೆಕ್ಷನ್ 377 ಹಳೇ ಸಮಾಜ, ಹಳೇ ವಿಚಾರ.
ಹ್ಮ್
ಅದು ಏನು ಹೇಳ್ತೈತೆ ಅಂದರೆ 377ದಲ್ಲಿ ಯಾವುದೇ ಒಂದು ವ್ಯಕ್ತಿಗಳು ನೈಸರ್ಗಿಕ ವಿರುದ್ಧವಂತ ಮಾಡಿದಂಥ ಒಂದು ಸೆಕ್ಸನ್ನು ಅಪರಾಧ ಅಂತಿದ್ರು.
ಹ್ಮ್ ಓಕೆ.
ನೈಸರ್ಗಿಕ ವಿರುದ್ಧ.
ಹ್ಮ್
ನೈಸರ್ಗಿಕ ವಿರುದ್ಧ ಅಂದರೆ ಮೊದಲಿನ ಸಮಾಜದಲ್ಲಿ ನಾವು ಏನು ತಿಳ್ಕೊಂಡಿದ್ವಿ, ಎರಡೇ, ಒಂದು ಹೆಣ್ಣು ಒಂದು ಗಂಡು, ಮತ್ತು ಗಂಡು ಹೆಣ್ಣಿನ ಸಂಬಂಧ ಯಾವಾಗಲೂ ನೈಸರ್ಗಿಕ ಪ್ರಕಾರ.
ಹ್ಮ್ ಹ್ಮ್ ಅದೊಂದು ಹಾಂ ನ್ಯಾಚುರಲ್ ಪ್ರೋಸೆಸ್ ಅಂತೆ.
ಓಕೆ, ಇದನ್ನು ಬಿಟ್ಟು ನ್ಯಾಚುರಲ್ ಸೆಕ್ಷುವಲ್ ಆಕ್ಟಿವಿಟಿ ಅಂತ.
ಹ್ಮ್
ಈಗ ಗಂಡು ಗಂಡನ ಜೋಡಿ ದೈಹಿಕ ಸಂಬಂಧ, ಹೆಣ್ಣು ಹೆಣ್ಣಿನ ಜೋಡಿ ದೈಹಿಕ ಸಂಬಂಧ, ಇದು ನಾವೇನು ತರ್ತಿದ್ವಿ, ಅನ್ಯಾಚುರಲ್ ಸೆಕ್ಸ್ ಅಲ್ಲಿ ತರ್ತಿದ್ವಿ, ನೈಸರ್ಗಿಕ ವಿರುದ್ಧ ಮಾಡಿದಂಥ ಒಂದು ಸೆಕ್ಸ್ ಅಂತಿದ್ವಿ ನಾವು.
ಹ್ಮ್ ಓಕೆ. ಹ್ಮ್
ಸೊ ಆ ಸೆಕ್ಸ್ ಅದು 377ದಲ್ಲಿ ಬರ್ತಿತ್ತು. ಅದಕ್ಕೆ 10 ವರ್ಷದವರೆಗೆ ಶಿಕ್ಷೆ ಇತ್ತು.
ಓಕೆ ಓಕೆ.
ಬಟ್ ಈಗೇನಾಗಿದೆ, ಸಮಾಜ ಬದಲಾಗಿದೆ.
ಬದಲಾಗಿದೆ.
ಬದಲಾಗಿದೆ. ಈಗ ನಾವು ಏನಂತೀವಿ, LGBTQ ಅಂತೀವಿ.
ಹ್ಮ್
ಮೊದಲೇನಂತೀವಿ, ಮೇಲ್ ಫಿಮೇಲ್ ಇದೇ ಇದ್ದು.
ಹ್ಮ್ hmm ಓಕೆ ಓಕೆ.
ಈಗ third gender has come and we ಅದನ್ನು ಒಪ್ಕೊಂಡಿದ್ದೀವಿ, ಸುಪ್ರೀಂ ಕೋರ್ಟು ಒಪ್ಕೊಂಡಿದೆ. ಓಕೆ, ಸೊ ಈಗ LGBT ಮಂದಿ ಅವರು ವಯಸ್ಕರು.
ಹ್ಮ್ ಹ್ಮ್
ಇದು LGBT ಮಂದಿ, ಇದು ಮೈನರ್ಗೆ ಅಪ್ಲೈ ಆಗಲ್ಲ.
ಓಕೆ
ವಯಸ್ಕರು ತಮ್ಮ ಸಮ್ಮತಿಯಿಂದ ಅವರಲ್ಲಿ ಏನೇ ದೈಹಿಕ ಸಂಪರ್ಕ ತಮ್ಮ ಪ್ರೈವೇಟ್ ಪ್ಲೇಸಲ್ಲಿ ಮಾಡಿದರೆ ಅದು ಪ್ರೈವೇಸಿಯಲ್ಲಿ ಬರುತ್ತೆ. Privacy is a fundamental right under Article 21.
Okay.
ಅದರ ವಿರುದ್ಧ ಇದೇನು 377 ಹೋಗ್ತಿತ್ತಲ್ಲ, ಆ ಸುಪ್ರೀಂ ಕೋರ್ಟ್ದವರು ಆ ಕೇಸಿನಲ್ಲಿ ಇದನ್ನು ಸ್ಟ್ರಕ್ ಡೌನ್ ಮಾಡಿದರು, ವಾಟರ್ ಡೌನ್ ಮಾಡಿದರು.
ಹ್ಮ್
ವಾಟರ್ ಡೌನ್ ಅಂತ ಸ್ಕೋಪ್ ಕೆಳಗಿಳಿಸಿದ್ರು. ಇದು ಯಾರಿಗೆ ಅಪ್ಲೈ ಆಗತ್ತಂತಂದರೆ ಆವಾಗ ಅವರು ಕೇವಲ ಬಲಾತ್ಕಾರದಿಂದ ಅಥವಾ ಜೋರ್ ಜಬರ್ದಸ್ತಿಂದ ಅಥವಾ ಒಂದು ವೇಳೆ
ಹ್ಮ್ ಫೋರ್ಸಬಲಿ ಮಾಡಿದರೆ,
ಫೋರ್ಸಿಬಲ್ ಮಾಡಿದರೆ ಅಥವಾ ವಯಸ್ಸು 18ರ ಒಳಗಿತ್ತಂದರೆ ಅಪರಾಧ ಆಗ್ತಿತ್ತು.
ಒಳಗಿತ್ತು ಅಂತಂದ್ರೆ ಅದು ಅಪರಾಧ ಆಗುತ್ತೆ. ಓಕೆ.
18ರ ಮೇಲಿದ್ದು ಮುಕ್ತ ಸಮ್ಮತಿಯಿಂದ ಅವರವರಲ್ಲಿ ದೇಹಕ್ಕೆ ಸಂಪರ್ಕ ಇಟ್ಕೊಂಡ್ರೆ ಅದು ಅಪರಾಧ ಆಗತಕ್ಕದ್ದಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ದವರು 2019ರಲ್ಲೇ ಹೇಳಿದ್ದಾರೆ.
ಹ್ಮ್ ಓಕೆ.
ಅದನ್ನು ಇವರು ರಿಟ್ರೇಟ್ ಮಾಡಿ ತೆಗೆದು ಹಾಕಿದರು.
ಹ್ಮ್ ಓಕೆ. ಇದು ನಾಲ್ಕು ಆಗಿರುವಂಥದ್ದು ತಿದ್ದುಪಡಿಗಳು.
ತಿದ್ದುಪಡಿಗಳು ಇವು 4 ಆ್ಯಕ್ಷನ್ಗಳು ಈಗ ಹೊಸ ಕಾನೂನಲ್ಲಿ ಅವಕಾಶ ಇಲ್ಲವೇ ಇಲ್ಲ.
ತಿದ್ದುಪಡಿಗಳು. ಓಕೆ ಓಕೆ ಸರ್. ಇನ್ನು ಹೊಸದಾಗಿ ಸೇರ್ಪಡೆಯಾಗಿರುವಂಥ ಅಪರಾಧಗಳು.
ಅದಕ್ಕಿಂತ ಇನ್ನೊಂದು, ನೀವು ಕೇಳೋಕ್ಕಿಂತ ಇನ್ನೊಂದು ಮುಖ್ಯವಾದ ವಿಷಯ ಹೇಳ್ತೀನಿ.
ಹಾ. ಹ್ಮ್
ಭಾಳ ಮಂದಿ ಏನು ತಿಳ್ಕೊತಾರೆ, ಈ ಜುಲೈ 1ರಿಂದ IPC ಹೋಗ್ಬಿಡುತ್ತೆ, ಹೊಸ ಕಾನೂನು ಬಂದ್ಬಿಡುತ್ತೆ.
ಹ್ಮ್
ಇಲ್ಲ, ತಪ್ಪು ಕಲ್ಪನಾ. ಯಾಕಂದ್ರೆ ಏನಾಗುತ್ತೆ ಗೊತ್ತಾ, ಈಗ ಜುಲೈ 1ರಿಂದ ಬಂದ ಮೇಲೆ ಸಂವಿಧಾನದಲ್ಲಿ ಆರ್ಟಿಕಲ್ 20 ಅಂತಿದೆ, ಆರ್ಟಿಕಲ್ 20 ಸಬ್ ಕ್ಲಾಸ್ 1 ಇದೆ.
ಹ್ಮ್ ಹ್ಮ್
ನಾವು ಡಾಕ್ಟ್ರಿನ್ ಆಫ್ ಇಪ್ಸ್ ಫ್ಯಾಕ್ಟು ಅಂತೀವಿ ನಾವು.
ಹ್ಮ್
ಅದರ ಅರ್ಥ ಏನು, ಯಾವ ಗಳಿಗೆಯಲ್ಲಿ ನೀವು ಕೃತ್ಯ ಮಾಡಿರ್ತೀರಿ ಆ ಗಳಿಗೆಯಲ್ಲಿ ಆ ವೇಳೆಯಲ್ಲಿ ಯಾವ ಕ್ರಿಮಿನಲ್ ಕಾನೂನು ಇರುತ್ತೆ ಅದೇ ಅಪ್ಲೈ ಆಗಬೇಕು.
ಹ್ಮ್ ಓಕೆ.
ಈಗ ನಾನು ಜುಲೈ 1ನೇ ತಾರೀಕಿಗೆ ಇದು ಬಂತು, ಜೂನ್ 31ಕ್ಕೆ ನಾನು ಅಪರಾಧ ಮಾಡ್ತೀನಿ.
ಹ್ಮ್ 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 ಓಕೆ.
FIR ಆಗೋದು ಜುಲೈ 1ಕ್ಕೆ, FIR ಆಗೋದು ಜುಲೈ 1ಕ್ಕೆ, ನಾನು ಮಾಡಿದ್ದು ಜೂನ್ 30ಕ್ಕೆ.
ಹ್ಮ್
ಜೂನ್ 30ಕ್ಕೆ ಮಾಡಿದಾಗ ನಾನು ಆ ಘಟನೆ ನಡೆದಾಗ IPC ಕಾನೂನಿತ್ತು.
ಓಕೆ. ಹ್ಮ್
ಓಕೆ, ಸೊ ನಾನು FIR ಆಗಿದ್ದು ಮಾರನೇ ದಿವಸ.
ಹ್ಮ್
ಸೊ FIR ಆಗಿದ್ದು ಮಾರನೇ ದಿವಸದ ಅರ್ಥ ನಾನು ಹೊಸ ಕಾನೂನಲ್ಲಿ ಬರಲ್ಲ, ನಾನು ಹಳೆ ಕಾನೂನಲ್ಲಿ ಮುಂದುವರಿತೀನಿ
ಓಕೆ ಓಕೆ. ಬಟ್ ಜುಲೈ 1ರ ನಂತರ ನಡೆಯುವಂಥ ಘಟನೆಗಳಿಗೆ ಮಾತ್ರ ಹೊಸ ಕಾನೂನು ಅಪ್ಲೈ ಆಗುತ್ತೆ.
ಮಾತ್ರ ಈ ಕಾನೂನು ಅಪ್ಲೈ ಆಗುತ್ತೆ. ಸೊ ಇದರ ಅರ್ಥ ಇನ್ನೂ ಒಂದು 5-10 ವರ್ಷ, ಕೆಲವೊಂದು ಸಲ ಏನಾಗುತ್ತೆ, ಘಟನೆ ನಡೆದು ಒಂದು 5-6 ವರ್ಷದ ಮೇಲೆ ರಿಪೋರ್ಟ್ ಆಗ್ಬೋದು
ಹ್ಮ್ ಹ್ಮ್ ಇಲ್ಲಿ ಘಟನೆ ನಡೆದಿದ್ದಷ್ಟೇ ಮುಖ್ಯ.
ಮುಖ್ಯ.
Okay sir.
ಆಮೇಲೆ ಘಟನೆ ನಡೆದ ಮೇಲೆ, ಯಾಕಂದ್ರೆ ಕೆಲವೊಂದು ಕ್ರೈಮ್ ರಿಪೋರ್ಟ್ ಆಗಲ್ಲ, ಪೊಲೀಸರಿಗೆ ಆಮೇಲೆ ಗೊತ್ತಾಗುತ್ತೆ.
Okay sir. Okay.
So ಹಿಂಗಾಗಿ ಜುಲೈ 31 ಆದಮೇಲೆ, I mean June 30 ಆದಮೇಲೆ ಜುಲೈ 1ಗೆ ಮುಂದೆ ನಡೆದ ಘಟನೆಗಳಿಗೆ ಹೊಸ ಕಾನೂನು ಅಪ್ಲೈ ಆಗುತ್ತೆ, ಹಿಂದೆ ನಡೆದ ಘಟನೆಗಳಿಗೆ ಹಳೆಯ ಕಾನೂನೇ ಅಪ್ಲೈ ಆಗುತ್ತೆ.
ಹ್ಮ್ hmm okay sir. Okay okay sir.
ಇದು
Okay sir. ಇನ್ನು ಹೊಸದಾಗಿ ಸೇರ್ಪಡೆಯಾಗಿರುವಂಥ ಕಾನೂನು ಬಗ್ಗೆ ಮಾತಾಡೋಣ ಸರ್.
ಓಕೆ. ಹೊಸದಾಗಿ ಕಾನೂನು ಏನು ಸೇರ್ಪಡೆ ಆಗಿದ್ದಾವೆ ಅದರಲ್ಲಿ 19 ಹೊಸ ಅಪರಾಧಗಳನ್ನು ಸೇರ್ಪಡೆ ಮಾಡಿದ್ದಾರೆ.
Okay sir.
Okay,
ಯಾವುದಾದ್ರು ಒಂದೊಂದು ಶಾರ್ಟಾಗಿ ಹೇಳ್ತಾ ಹೋಗಿ ಸರ್.
ಮೊದಲೇದ್ದು ಸೆಕ್ಷನ್ 48 ಇದೆ.
ಹ್ಮ್
ಸೆಕ್ಷನ್ 48, ಒಂದು ನಿಮಿಷ.
ಹ್ಮ್
ಸೆಕ್ಷನ್ 48 ಅಬೇಟ್ಮೆಂಟಲ್ಲಿ ಬರುತ್ತೆ.
ಹ್ಮ್
ಅಬೇಟ್ಮೆಂಟ್ದಲ್ಲಿ ಏನಾಗ್ತಿತ್ತು ಇಲ್ಲಿವರೆಗೆ, ಹಳೆ ಕಾಲದಲ್ಲಿ ಅಬೇಟ್ಮೆಂಟ್ ಅಂದರೆ ಗೊತ್ತು, ಒಂದು ಅಪರಾಧ ಮಾಡಲಿಕ್ಕೆ ಪ್ರಚೋದನೆ ಕೊಡೋದು, ಒಂದು ಅಪರಾಧ ಮಾಡಲಿಕ್ಕೆ ಇನ್ಸ್ಟಿಗೇಷನ್ ಕೊಡೋದು.
ಹ್ಮ್
ಸೊ ಯಾರು ಇನ್ಸ್ಟಿಗೇಷನ್ ಕೊಡ್ತಾರೆ ಅವರು ಪ್ರಚೋದನೆ ಮಾಡ್ತಾರೆ, they are called abettor, ಅವ್ರಿಗೆ ಶಿಕ್ಷೆ ಆಗ್ತಿತ್ತು.
ಹ್ಮ್ ಹ್ಮ್
ಓಕೆ, ಈಗ ಹೊಸ ಕಾನೂನಲ್ಲಿ ಏನು ಮಾಡಿದ್ದಾರೆ, ಈಗ ಗ್ಲೋಬಲ್ ವರ್ಲ್ಡ್ ಅಂತೀವಿ ನಾವು, ಯಾರೋ ಎಲ್ಲೇ ಇರ್ತಾರೆ, ಏನೇನೋ ಮಾಡ್ತಿರ್ತಾರೆ.
ಹೌದು. ಹ್ಮ್
ಸೊ ಈಗ terrorist act, for example, terrorist act ಅದು ಏನಾಗುತ್ತೆ ಗೊತ್ತದೆ, some funds are collected somewhere, arms ammunition collected somewhere, plan ಆಗಿದ್ದು ಎಲ್ಲೋ, ಅದು ಇಂಪ್ಲಿಮೆಂಟೇಷನ್ ಆಗೋದು ಎಲ್ಲೋ.
hmm ಹ್ಮ್
ಸೊ ಹಿಂಗಾಗಿ ಏನು ಮಾಡ್ತಾ ಇದ್ದಾರೆ, ಇದನ್ನು ಹ್ಯಾಂಡಲ್ ಮಾಡಲಿಕ್ಕೆ ಒಂದು ವೇಳೆ
ಓಕೆ. ಹ್ಮ್
ಅಬೇಟ್ಮೆಂಟ್ ಹೊರದೇಶದಲ್ಲಿ ಆಗಿದ್ದು ಅದು ಈ ಹೊಸ ಕಾನೂನು ಅಡಿಯಲ್ಲಿ ಅಪರಾಧ ಆಗತ್ತೆ.
ಹ್ಮ್ ಓಕೆ
ಒಂದು ವೇಳೆ ಪ್ಲ್ಯಾನ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡಿ ಅಪರಾಧ ಇಂಡಿಯಾದಲ್ಲಿ ಮಾಡ್ಬೇಕಂತ ನೀವು ಏನಾರು ಅಬೇಟ್ಮೆಂಟ್ ಮಾಡಿದರೆ ನಾವು it is offences under the new act.
okay sir.
That is what section 48.
40. Okay sir.
Okay, next section 69.
Okay, next one.
ಈಗ ಹೊಸ ಆ್ಯಕ್ಟ್ದಲ್ಲಿ ಇನ್ನೊಂದು ಏನು ಬದಲಾವಣೆ ಆಗಿದೆ ಅಂತಂದರೆ, usually rape provisions, offences against womens, ಮೊದಲು ಏನಿತ್ತು ಅಂದರೆ ಅಫೆನ್ಸಸ್ ಅಗೇನ್ಸ್ಟ್ ಹ್ಯೂಮನ್ ಬಾಡಿಯಲ್ಲಿ ಕವರ್ ಆಗಿತ್ತು, ಅದರಲ್ಲಿ ಬರ್ತಿತ್ತು.
ಹ್ಮ್
ಈಗ ಇದಕ್ಕಾದ ಒಂದು ಸಪ್ರೇಟ್ ಚಾಪ್ಟರ್ ಮಾಡಿದ್ದಾರೆ, ಅಫೆನ್ಸಸ್ ಅಗೇನ್ಸ್ಟ್ ವುಮನ್. ಈ ಚಾಪ್ಟರ್ದಲ್ಲಿ rape, for sexual offences, for example offences against marriage, cruelty, dowry death ಎಲ್ಲ ಇಲ್ಲೇ ತಂದುಬಿಟ್ಟಿದ್ದಾರೆ.
okay.
Okay, ಒಂದು ಸಪ್ರೇಟ್ ಚಾಪ್ಟರ್ ಕೊಟ್ಟು means the intention of a legislator is to give a primary importance to the protection of a woman. ಇದು ಒಂದು ಉದ್ದೇಶ.
Okay. ಹ್ಮ್
ಅದರಲ್ಲಿ ಸೆಕ್ಷನ್ 69 ಬಹಳ ಇಂಪಾರ್ಟೆಂಟು.
ಹ್ಮ್ ಓಕೆ.
ಇದು ಏನು ಹೇಳ್ತಂತಂದರೆ, ಯಾವುದೇ ಒಂದು ವ್ಯಕ್ತಿ by deceitful means, deceitful means ಮೋಸದಿಂದ, ಮೋಸ ಅನ್ನೋದು ಎಲ್ಲಿ ಡೆಫಿನೇಷನ್ ಕೊಟ್ಟಿಲ್ಲ.
ಹ್ಮ್ ಓಕೆ.
ಆಮೇಲೆ ಎರಡನೇದ್ದು, ಯಾವುದೇ ಒಂದು ವ್ಯಕ್ತಿ ಇನ್ನೊಬ್ಬ ಹೆಣ್ಮಗಳಿಗೆ, ಮಹಿಳೆಗೆ ಮದುವೆ ಆಗುವ ಪ್ರಾಮಿಸ್ ಕೊಟ್ಟು ಮದುವೆ ಆಗುವ ಉದ್ದೇಶ ಇರಲಾರ್ದೆ, ಮದುವೆ ಆಗುವ ಕಾರಣ ಇಲ್ಲದೆ ಅವಳಿಗೆ ಜೊತೆ ಅವಳ ಸಮ್ಮತಿಯೊಂದಿಗೆ ಸೆಕ್ಷುವಲ್ ಇಂಟರ್ಕೋರ್ಸು, ದೈಹಿಕ ಸಂಬಂಧ ಬೆಳೆಸಿದರೆ ಅವನಿಗೆ 10 ವರ್ಷದವರೆಗೆ ಶಿಕ್ಷೆಗೆ ಅವಕಾಶ ಇದೆ.
ಹ್ಮ್ ಹ್ಮ್ ಮದುವೆ ಆಗದಿದ್ದರೆ.
ಆಗದಿದ್ದರೆ.
ಹ್ಮ್ ಹೌದು.
ಇಲ್ಲೇ ಇದು ಒಂದು ಪ್ರಶ್ನೆ ಏನದಂದ್ರೆ, ಏನು ಪ್ರೂವ್ ಆಗಬೇಕು, ಅವ್ನು ಪ್ರಾಮಿಸ್ ಮಾಡಿರಬೇಕು, ಪ್ರಾಮಿಸ್ ಬ್ರೇಕ್ ಆಗಿರಬೇಕು.
ಹ್ಮ್ ಬ್ರೇಕ್ ಆಗಿರಬೇಕು.
ಸೊ ಪ್ರಾಮಿಸ್ ಯಾವಾಗ ಬ್ರೇಕ್ ಆಗುತ್ತೆ ಅನ್ನೋದೇ ಡೌಟ್ಫುಲ್.
ಓಕೆ.
ಓಕೆ, ಸೊ ಈಗ ಅವ ಏನು ಹೇಳ್ಕೊತ ಹೋಗ್ತಾನೆ, ನಾನು ಪ್ರಾಮಿಸ್ ಇಲ್ಲ ಮದುವೆ ಆಗ್ತೀನಿ ಇಲ್ಲ ಅಂತ ಎಲ್ಲೂ ಹೇಳಲ್ಲ.
ಹ್ಮ್ ಹ್ಮ್
ಯಾವಾಗ ಪ್ರಾಮಿಸ್ ಬ್ರೇಕ್ ಆಗುತ್ತೆ ಅಂದರೆ, ಅವ್ನು ಯಾವಾಗ ಇನ್ನೊಂದು ಹುಡುಗಿ ಜೋಡಿ ಮದುವೆ ಆಗ್ತಾನೆ ಅವಾಗೇ ಪ್ರಾಮಿಸ್ ಬ್ರೇಕ್ ಆಗುತ್ತೆ.
Okay.
So this is very, ಇದು ಯಾವಾಗ FIR ಆಗ್ತೀನಿ ಅಂತ ಹೇಳೋದೇ ಕಷ್ಟ.
ಹ್ಮ್ ಓಕೆ.
ಇನ್ನೊಂದು ಈ ಸೆಕ್ಷನ್ ಒಂದು ರಿಪರ್ಕರ್ಷನ್ಸ್ ಏನಾಗುತ್ತೆ ಅಂತಂದರೆ, ನಾಳೆ ಇದು ಒಂದು ಅನ್ಸೆಟಲ್ಡ್ ಏರಿಯಾ. ಈಗ ಇನ್ನೊಂದು ಏನಾಗುತ್ತೆ, ಈ ಲವ್ ಅಫೇರ್ಸ್ ಎಲ್ಲ ಇಲ್ಲೇ ಬಂದ್ಬಿಡ್ತಾವೆ.
ಓಕೆ.
ಯಾಕಂದರೆ ಯಾವುದೋ ಒಂದು ವ್ಯಕ್ತಿ ಲವ್ ಅಫೇರ್ಸ್ ಮಾಡ್ತಾನೆ, ನೀನು ಮದುವೆ ಆಗ್ತೀನಿ ಅಂತ ಹೇಳ್ತಾನೆ, ಸೆಕ್ಷುವಲ್ ರಿಲೇಷನ್ ಕಂಟಿನ್ಯೂ ಆಗುತ್ತೆ.
ಹ್ಮ್
ಮುಂದೆ ಏನಾಗುತ್ತೆ, ಅವನು ಮದುವೆ ಆಗ್ಲಿಕ್ಕಿಲ್ಲ, ಮದುವೆ ಆಗಂಗಿಲ್ಲ, ಮದುವೆ ಆಗಂಗ್ಲೇ ಅವನು ಸೆಕ್ಷನ್ ಅಡಿಯಲ್ಲಿ ಬರ್ತಾನೆ,
ಹ್ಮ್ ಓಕೆ. ಕೇಸ್ ಹಾಕಿದ್ರೆ ಶಿಕ್ಷೆ ಆಗತ್ತೆ.
ಆಗುತ್ತೆ.
ಓಕೆ.
ಪ್ರೂವ್ ಮಾಡೋದು ಬಹಳ ಕಷ್ಟ.
ಪ್ರೂವ್ ಮಾಡೋದು ಕಷ್ಟ. ಓಕೆ.
ಮತ್ತು ಇನ್ನೊಂದೇನು, we are 21st century.
ಹ್ಮ್
ಏನಾಗುತ್ತೆ, ಈ ಇಬ್ಬರು ಇರುತ್ತೆ, ಇವಳು ವಯಸ್ಸುಗಳು ಸಮ್ಮತಿ ಇರುತ್ತೆ.
ಹ್ಮ್ ಹ್ಮ್ ಓಕೆ ಸರ್.
ಸೊ ಹಿಂಗಾಗಿ ಸಮ್ಮತಿ ಇದ್ದಾಗ ಮಾಡಿದಂಥ ಸೆಕ್ಷುವಲ್ ಆಕ್ಟ್ ನಾವು ಈ 10 ವರ್ಷದವರೆಗೆ ಶಿಕ್ಷೆ ಕೊಡೋದು ಸ್ವಲ್ಪ ಹೆಚ್ಚು ಶಿಕ್ಷೆ ಅನಿಸುತ್ತೆ.
ಓಕೆ. ಹ್ಮ್ Okay ಸರ್.
ಇದು ಒಂದು.
Okay, next one ಹೋಗೋಣ.
ನೆಕ್ಸ್ಟ್ ಸೆಕ್ಷನ್ 77 ಅಂತೀವಿ ನಾವು, ವೈರಿಸಮ್, ಅವಳ ಫೋಟೋಗ್ರಾಫರ್ ಅನ್ನೋದು, ಪಬ್ಲಿಕೇಶನ್ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಇದು ಒಂದು ಮೊದಲುವರೆಗೆ ಇಲ್ಲಿವರೆಗೆ ಏನಿತ್ತು ಅದು ಜೆಂಡರ್ ಬೇಸ್ಡ್ ಇತ್ತು.
ಓಕೆ.
ಜೆಂಡರ್ ಬೇಸ್ ಕೇವಲ ಗಂಡು ಮನುಷ್ಯ ಮಾಡಿದ್ರೆ ಮಾತ್ರ ಅಪರಾಧ ಇತ್ತು.
ಹ್ಮ್
ಈಗ ಅದನ್ನ ಏನು ಮಾಡಿದ್ರು, ನ್ಯೂಟ್ರಲ್ ಮಾಡಿಬಿಟ್ರು. ಇದು ಹೆಣ್ಣು ಮಾಡಬಹುದು, ಗಂಡು ಮಗು ಮಾಡ್ಬೋದು, ಹೆಣ್ಣು ಮಗಳು ಮಾಡಿದ್ರು. ಈಗ ನಾವು they come under the section 77. ಇದು ಒಂದು ಹೊಸ ಅಪರಾಧ.
ಅಂದ್ರೆ ಯಾವ ಥರ ಸರ್ ಇದು? ಅರ್ಥ ಆಗಲಿಲ್ಲ. ಫೋಟೋ ಅಂತ ಹೇಳಿದ್ರೆ.
ನಿಮ್ಗೆ ಅರ್ಥ ಆಗಲಿಲ್ಲ? 77ದಲ್ಲಿ ಹೇಳ್ತೀನಿ.
ಹೇಳಿ ಹೇಳಿ, ಹಂಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೇಳಿ.
ಹೆಣ್ಣು ಮಗಳು ಪ್ರೈವೇಟ್ ಆ್ಯಕ್ಟ್, ಪ್ರೈವೇಟ್ ಏನು ಮಾಡ್ತಿರ್ತಾಳೆ, ಅವು ಫೋಟೋಗ್ರಾಫ್ ಫೋನೋಗ್ರಫಿ ತಗೋತೀರಾ, ಸೊ ಅದನ್ನು ಪಬ್ಲಿಷ್ ಮಾಡ್ತೀರಾ.
ಓಕೆ ಓಕೆ. ಹ್ಮ್ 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 ಹ್ಮ್
ಓಕೆ, ಮೊದಲು ಇದನ್ನು ಯಾರು ಮಾಡ್ತಿದ್ರು? ಕೇವಲ ಗಂಡು ಮಕ್ಕಳು ಮಾತ್ರ ಮಾಡ್ತಿದ್ರು, ಅವಳಿಗೆ ಅಪರಾಧ ಇತ್ತು. ಈಗ ಇದರಲ್ಲಿ ಅದನ್ನು ನ್ಯೂಟ್ರಲ್ ಮಾಡಿದ್ದಾರೆ.
ಓಕೆ
ಈಗ ಹೆಣ್ಣು ಮಾಡಿದ್ರು ಸದ್ಯಕ್ಕೆ ಇದು ಅಪರಾಧ.
ಓಕೆ ಓಕೆ ಸರಿ, ನೆಕ್ಸ್ಟ್ ಒನ್.
ಇದು ಒಂದು ಬದಲಾವಣೆ ಆಗಿದ್ದು. ನೆಕ್ಸ್ಟ್ 25 ಒಂದಿದೆ.
ಹ್ಮ್
95 ಸೆಕ್ಷನ್ದಲ್ಲಿ ಏನಾಗುತ್ತೆ, ಮೊದಲೇ ಸಲ ಇದು ಬಂದಿದ್ದು. ಈ 95ದಲ್ಲಿ ಏನು ಹೇಳಿದೆ ಅಂದರೆ, ಯಾವುದೇ ಒಂದು ವ್ಯಕ್ತಿ ಸಣ್ಣ ಮಕ್ಕಳು, ಚಿಕ್ಕ ಮಕ್ಕಳನ್ನು ಅಪರಾಧಕ್ಕೆ ಬಳಸ್ಕೊಳ್ಳೋದೇ ಅಪರಾಧ.
ಓಕೆ.
ಓಕೆ, ಇದು ಮೊದಲು IPC ಇದ್ದಿದ್ದಿಲ್ಲ.
ಹ್ಮ್
ಓಕೆ, ಚಿಕ್ಕ ಮಕ್ಕಳನ್ನು ಬಳಸ್ಕೊಂಡು ಅಪರಾಧ ಮಾಡಿದರೆ ಅಪರಾಧ ಆಗ್ತಿತ್ತು.
ಹ್ಮ್
ಓಕೆ, ಚಿಕ್ಕ ಮಕ್ಕಳಿಗೆ ಶಿಕ್ಷೆ ಇರ್ತಿದ್ದಿಲ್ಲ.
ಹ್ಮ್
ಬಟ್ ಇಲ್ಲಿ ಏನು ಮಾಡಿದ್ದಾರೆ ಈಗ, ಯಾಕಂದ್ರೆ ಚಿಕ್ಕ ಮಕ್ಕಳನ್ನ ಬಳಸ್ಕೊಂಡು ಅಪರಾಧ ಮಾಡೋ ಪ್ರವೃತ್ತಿ ಹೆಚ್ಚಾಗ್ತಾ ಇದೆ ಈಗ.
ಓಕೆ.
ಓಕೆ, ಚಿಕ್ಕ ಮಕ್ಕಳನ್ನ ಬಳಸ್ಕೊಂಡು ಅಪರಾಧ ಮಾಡಲಿಕ್ಕೆ ನೀವು ಪ್ಲ್ಯಾನ್ ಮಾಡಿ ಅಪರಾಧ ಮಾಡಲಿಕ್ಕೆ ಏನಾದರೂ ಪ್ರಯತ್ನ ಪಟ್ಟರೆ ಈಗ it is a new offences.
ಹ್ಮ್
15 ವರ್ಷದ ಮಕ್ಕಳನ್ನು ಬಳಸ್ಕೊಂಡು ಏನಾದರೂ ಅಪರಾಧ ಮಾಡಲಿಕ್ಕೆ ಪ್ರಯತ್ನ ಪಡಿಸಿದರೆ that is offence under this act.
ಹ್ಮ್ Okay.
ಇದೊಂದು ಒಳ್ಳೆಯ ಅಂಶ.
ಕಾನೂನು. Okay, next one.
Next section 103 ಒಂದು ಹೊಸ ಸೆಕ್ಷನ್ ಬಂದಿದೆ.
ಹ್ಮ್
ಈ ಸೆಕ್ಷನ್ ಅಡಿಯಲ್ಲಿ ಹೇಳ್ಬೇಕಂತಂದ್ರೆ ಪನಿಷ್ಮೆಂಟ್ ಫಾರ್ ಮರ್ಡರ್ ಇರುತ್ತೆ. ಇದರಲ್ಲಿ ಎರಡು ಕ್ಲಾಸ್ ಇದಾವೆ, 103(1), 103(2).
ಹ್ಮ್
103(2) ಏನು ಹೇಳುತ್ತಂತಂದ್ರೆ, ಯಾವುದೇ ಒಂದು ವ್ಯಕ್ತಿಗಳ ಗುಂಪು ಐದಕ್ಕಿಂತ ಕಡಿಮೆ ಇಲ್ಲದ ವ್ಯಕ್ತಿಗಳು ಒಬ್ಬನ ಮರ್ಡರ್ ಮಾಡಿದರೆ ಯಾವ ಆಧಾರದ ಮೇಲೆ ಮಾಡಿದರೆ, ಒಂದು ರೇಸು, ಒಂದು ಕಾಸ್ಟು, ಒಂದು ಕಮ್ಯುನಿಟಿ, ಒಂದು sex, place of birth, language.
ಹ್ಮ್
ಈಗ ಏನಾಗ್ತಿದೆ, ಬಹಳ ಮಂದಿ ಈಗ ಕೆಲವೊಬ್ಬರು Kannada ಮಂದಿ ಬಾಂಬೆಯಲ್ಲಿ ನೆಲೆಸಿರ್ತಾರೆ.
ಹ್ಮ್
ಅವಾಗ ಅಲ್ಲಿ ಸ್ವಲ್ಪ ಲ್ಯಾಂಗ್ವೇಜ್ ಕ್ಲಾಶ್ ಬರುತ್ತೆ. ಆ ಕ್ಲಾಶ್ ಮರಾಠಿ ಮಂದಿ Kannada ಮಂದಿನ ಕೊಲ್ತಾರೆ ಕೇವಲ ಲ್ಯಾಂಗ್ವೇಜ್ ಮೇಲೆ, ಅಥವಾ place of birth ಮೇಲೆ ಕೊಲ್ತಾರೆ, ಅಥವಾ ಇನ್ನೊಂದು ಕಾಸ್ಟ್ ಮೇಲೆ, ಕಾಸ್ಟ್ ಮೇಲೆ ಆಗತ್ತೆ.
ಓಕೆ okay okay ಓಕೆ. ಹ್ಮ್ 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 ಓಕೆ.
ಅವ್ರ ಮಾಬ್ ಲಿಂಚಿಂಗ್ ಅಂತೀವಿ ನಾವು. ಓಕೆ, ಮಾಬ್ ಲಿಂಚಿಂಗ್ ಅಂತಾರೆ, ಇದೆಲ್ಲ ಗೊತ್ತಲ್ಲ ನಿಮ್ಗೆ.
ಹ್ಮ್ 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 ಹ್ಮ್
ಮಾಬ್ ಲಿಂಚಿಂಗ್, ಆನರ್ ಕಿಲ್ಲಿಂಗ್ ಅಂತೀವಿ ನಾವು. ಯಾವುದೇ ಒಂದು ನನ್ನ ಮನೆತನಗಳು ಬೇರೆ ಮನೆತನ ಜೋಡಿ ಪ್ರೇಮ ವಿವಾಹ ಮಾಡಿದರೆ ಆನರ್ ಕಿಲ್ಲಿಂಗ್ ಅಂತೀವಿ.
ಓಕೆ.
ಸೊ ಈ ಒಂದು ಉದ್ದೇಶ ಇಟ್ಟುಕೊಂಡು ಯಾರೇ ಅದನ್ನು ಅಫೆನ್ಸ್ ಮಾಡಿದರೆ, ಮಾಡಿದಂಥ ವ್ಯಕ್ತಿಗಳು ಮಿನಿಮಮ್ 5 ಇರಬೇಕು. ಒಂದು ಕಲರ್, ರೇಸು, ಕಾಸ್ಟು, ಕಮ್ಯುನಿಟಿ, ಆ ಗ್ರೌಂಡ್ ಮೇಲೆ ಅಪರಾಧ ಮಾಡಿದರೆ ಅವ್ರಿಗೀಗ ಡೆತ್ ಪನಿಷ್ಮೆಂಟು, ಲೈಫ್ ಇಂಪ್ರಿಸನ್ಮೆಂಟು ಕೊಡುವ ಇದು ಮೊದಲು ಇದ್ದಿದ್ದಿಲ್ಲ, ಇರಲಿಲ್ಲ.
ಇರಲಿಲ್ಲ. ಹ್ಮ್
ಅದು ಆದರೂ ಇರಲಿಲ್ಲ ಅಂದರೆ ಅದು ಮರ್ಡರ್ದಲ್ಲಿ ಬರ್ತಿತ್ತು, ಸ್ಕೋಪ್ ಇತ್ತು, ಇಲ್ಲ ಅಂತ ಇಲ್ಲ, ಸ್ಕೋಪ್ ಇತ್ತು, ಮರ್ಡರ್ದಲ್ಲಿ ಇತ್ತು.
ಹ್ಮ್ ಹ್ಮ್ ಸ್ಕೋಪ್. ಹ್ಮ್
ಬಟ್ ಈಗ ಎಕ್ಸ್ಪ್ಲಿಸಿಟ್ ಆಗಿ ಇದನ್ನು ಹೇಳಿದ್ರು.
ಓಕೆ.
ಹಂಗೇನು ಸಬ್ಸ್ಟ್ಯಾಂಟಿವ್ ಅಫೆನ್ಸ್ ಏನು ಕ್ರಿಯೇಟ್.
ಹ್ಮ್ ಹ್ಮ್
ಓಕೆ, ಅದನ್ನು ಮರ್ಡರ್ದ ಸ್ಕೋಪ್ ಇದ್ದನ್ನು ಹೊರಗೆ ತಂದಿಟ್ಟು 3+2 ಮಾಡಿದ್ರು ಅಂತ ಅಪರಾಧ ಈಗ ಸಮಾಜದಲ್ಲಿ ಇದು ಭಾಳ ಆಗ್ತಾ ಇದೆ. ಅದನ್ನು ತಡೆಯೋ ಉದ್ದೇಶದಿಂದ ಇದು ಮಾಡಿದ್ರೆ ಇದು ಒಂದು ಹೊಸ ಅಪರಾಧ.
ಓಕೆ, ಉಳಿದ ವಿಚಾರಗಳನ್ನು ಮುಂದೆ ಸಂಚಿಕೆಯಲ್ಲಿ ಮಾತನಾಡೋಣ. ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಮೊದಲಾಗಿ ಜುಲೈ 1ನೇ ತಾರೀಕಿಂದ ಬರ್ತಾ ಇರುವಂತಹ ಹೊಸ ಅಪರಾಧ ಕಾನೂನುಗಳಲ್ಲಿ ಏನು ತಿದ್ದುಪಡಿಗಳಾಗಿದ್ದಾವೆ, ಏನು ಎಷ್ಟು ಆಡಪ್ ಆಗಿದ್ದಾವೆ ಅನ್ನೋದರ ಕುರಿತಾಗಿ ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು.
ನಮಸ್ಕಾರ.
ಮಹಿಮೆ ಸಾಲದೆ ಇಷ್ಟೇ ಮಹಿಮೆ ಸಾಲದೆ, ಮಹಿಮೆ ಸಾಲದೆ ಇಷ್ಟೇ ಮಹಿಮೆ ಸಾಲದೆ.
ಒಂದು ಮಹಿಮೆ ಹೇಳ್ತೀನಿ, ಇದಕ್ಕಿಂತ ಹೆಚ್ಚು ಕೇಳಬೇಡಿ. ನಿಮ್ಮ ಉದ್ಧಾರಕ್ಕೆ ಇಷ್ಟು ಸಾಲದೆ. ನೀವು ಉದ್ಧಾರ ಆಗಲಿಕ್ಕೆ, ಭಗವಂತನ ಮಾರ್ಗದಲ್ಲಿ ಬರಲಿಕ್ಕೆ, ಹರಿಯ ಕರುಣೆ ಪಡಲಿಕ್ಕೆ, ಸನ್ಮಾರ್ಗದಲ್ಲಿ ಸಾಗಲಿಕ್ಕೆ, ಗುರಿಯನ್ನು ಹೊಂದಲಿಕ್ಕೆ, ಗುರುವಿನ ಅನುಗ್ರಹಕ್ಕೆ ಇದೊಂದು ಸಾಲದೆ. ಯಾವುದದು? ಮುತ್ತಿನ ಕವಚ, ಮೇಲ್ಕುಲಾವಿ, ರತ್ನ ಕೆತ್ತಿದ ಕರ್ಣಕುಂಡಲ, ಕಸ್ತೂರಿ ತಿಲಕ, ಶ್ರೀಗಂಧಲೇಪನ, ವಿಸ್ತಾರದಿಂದ ಮೆರೆದು ಬರುವ ಶ್ರೀಪಾದರಾಜರ ಮಹಿಮೆ ಸಾಲದೆ, ಇಷ್ಟೇ ಮಹಿಮೆ ಸಾಲದೆ.
ವೀಕ್ಷಿಸಿ ಈ ಕಾರ್ಯಕ್ರಮವನ್ನು ದೈವ ಸಂಗಮದಲ್ಲಿ ಜೂನ್ 21 ಮತ್ತು 22 ಸಂಜೆ 4 ಗಂಟೆಗೆ ತಪ್ಪದೆ ವೀಕ್ಷಿಸಿ ನಿಮ್ಮ ನೆಚ್ಚಿನ Chandana ವಾಹಿನಿಯಲ್ಲಿ.
ಇಷ್ಟೇ ಮಹಿಮೆ ಸಾಲದೆ.
ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ವೈಯಕ್ತಿಕ ಯೋಗ ಸಲಹೆಗಾರರು, ಸೈಕ್ಲಿಕ್ ಮೆಡಿಟೇಷನ್ನ ಪ್ರವರ್ತಕರು.
Education is the manifestation perfection already in man ಅಂದರು. ನಮ್ಮ ಕನ್ಯಾಕುಮಾರಿನಲ್ಲಿ ಏನಿತ್ತು ಎಲ್ಲ ಯುವ ಜನಾಂಗನ ಹೇಗೆ ತರಬೇತಿ ಮಾಡಿ ನಮ್ಮ ರಾಷ್ಟ್ರಕ್ಕೋಸ್ಕರ ಕೆಲಸ ಮಾಡಬೇಕು, ಆ ಥರ ಮಾಡಬೇಕು ಅಂತ. ವ್ಯಾಸ ಅಂತ ಅಂದ್ಬಿಟ್ಟು 1986ನಲ್ಲಿ ವಿವೇಕಾನಂದ ಯೋಗ ಅನುಸಂಧಾನ ಸಂಸ್ಥಾನ ಅಂತ ವ್ಯಾಸ ಅದು ನಾವು ಸೆಟ್ ಮಾಡಿದ್ದು. ಒಂದು ಪೇಪರ್ ನಾವು ಪಬ್ಲಿಷ್ ಮಾಡಿದ್ದು British Medical Journal, it went round the globe. ನಾನೇನೋ ಕೂತ್ಕೊಂಡು ಪುಸ್ತಕ ಓದ್ತಿದ್ರೆ ನಮ್ಮ ತಂದೆ ಬಂದು ಕಿತ್ತು ಎಸೆಯೋರು, ಓದಬಾರ್ದು ನೀನೇನು, ಏನಾದರೂ ಆಟ ಆಡು. ಜೀವನದಲ್ಲಿ ನಾನು ಏನು ಅಂದ್ಕೊಂಡಿದ್ದು ಅದಕ್ಕೆಲ್ಲನೂ ವ್ಯತ್ಯಾಸನೇ ಬೇರೆ ಬೇರೆ. ನಾನು ಅಂದ್ಕೊಂಡಿದ್ದೆ ಆಗಿದ್ದು ಬಂದಿದ್ದೆ ಒಂದೇ ಥರ.
ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರ ಯೋಗದ ಬಗ್ಗೆ ಅಥವಾ ಅವರ ಆರೋಗ್ಯದ ಬಗ್ಗೆ
ಅವ್ರಿಗೇನು ಇಷ್ಟ ಆಗಿದ್ದು ನಮ್ಮಲ್ಲಿ ಅಂತಂದರೆ ರಿಸರ್ಚು. ನಮ್ಮ ಹಿಮಾಲಯದಿಂದ ಇಲ್ಲಿ ತರ್ತಾ ಇದ್ದೀವಿ, ಇದು ಅವ್ರಿಗೆ ಭಾರಿ ಖುಷಿ ಆಯಿತು.
ದೇಶದ ಮೊದಲ ಯೋಗ ವಿಶ್ವವಿದ್ಯಾಲಯ ಎಸ್ ವ್ಯಾಸಾದ ಕುಲಪತಿಗಳಾದ ಪದ್ಮಶ್ರೀ ಗೌರವ ಪಡೆದ ಡಾಕ್ಟರ್ HR Nagendra ಈ ವಾರದ ಅತಿಥಿ. ಇದೇ ಜೂನ್ 21 ಶುಕ್ರವಾರ ರಾತ್ರಿ 8 ಗಂಟೆಗೆ. ಮರುಪ್ರಸಾರ ಜೂನ್ 23 ಭಾನುವಾರ ಮಧ್ಯಾಹ್ನ 3 ಗಂಟೆಗೆ. ತಪ್ಪದೆ ವೀಕ್ಷಿಸಿ ನಿಮ್ಮ ನೆಚ್ಚಿನ Chandana ವಾಹಿನಿಯಲ್ಲಿ.
ವಿದ್ಯುತ್ ಸುರಕ್ಷತೆ.
ವಿದ್ಯುತ್ ಕುರಿತಾದ ಸುರಕ್ಷತೆಗಳು. ಗಮನಿಸಲೇಬೇಕಾದ ಕೆಲವು ಅಂಶಗಳು. ಕೇವಲ ಪರಿಣತ ವ್ಯಕ್ತಿ ವಿದ್ಯುತ್ ಜೋಡಣೆ ರಿಪೇರಿ ಮಾಡಬೇಕು. ವಿದ್ಯುತ್ ಸರ್ಕ್ಯೂಟ್ಸ್ಗಳು ನಿರ್ಜೀವವಾಗಿದೆ ಎಂದು ಖಚಿತವಾಗುವವರೆಗೆ ಎಲ್ಲಾ ವಿದ್ಯುತ್ ವಾಹಕಗಳಲ್ಲಿ ವಿದ್ಯುತ್.